ಎಸ್ ಎಸ್ ಕೆ ಸಮಾಜ ಹಾಗೂ ಕ್ಷತ್ರಿಯ ಸಮಾಜದ ವತಿಯಿಂದ ಸಾಮೂಹಿಕ ಉಪನಯನ ಕಾರ್ಯಕ್ರಮ. ಹೌದು, ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ದಿನಾಂಕ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ನಾರಾಯಣ ಸಿಂಹ ಹಾಗೂ ಜಿಲ್ಲಾ ಅಧ್ಯಕ್ಷ ಶಂಕರ್ ಸಾಬದಿ ಅವರು ದಿನಾಂಕ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಸ್ ಎಸ್ ಕೆ ಸಮಾಜ ಹಾಗೂ ಕ್ಷತ್ರಿಯ ಸಮಾಜದ ವತಿಯಿಂದ ಉಪನಯನ ಕಾರ್ಯಕ್ರಮ ನಡೆಯಲಿದ್ದು, ಐದು ದಿನಗಳ ಕಾಲ ಹಿಂದೂ ಹಾಗೂ ಕ್ಷತ್ರಿಯ ಸಂಪ್ರದಾಯದಂತೆ ಉಪನಯನ ಕಾರ್ಯಕ್ರಮ ನಡೆಯಲಿದೆ. ಸುಮಾರು ಮುನ್ನೂರು ಜನರಿಗೆ ಉಡಿ ತುಂಬುವ ಹಾಗೂ ಒಂದು ಜೊತೆ ಮದುವೆ ಹಾಗೂ ನಲವತ್ತು ಮುಂಜೀವಿ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಂಡರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T four news, Gadag.
ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರ. ಒಂದು ಕ್ರಾಂತಿ ಸೇನಾ ಶ್ರೀ ಜಗದಂಬಾ ಸೇವಾ ಸಮಿತಿ ಹಾಗೂ ರಾಜರಾಜೇಶ್ವರಿ ಮಹಿಳಾ ಮಂಡಳ ಉಪನಯನ ಸಮಿತಿಯಿಂದ ನಾವು ಪ್ರತಿ ಮೂರು ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂತ ಬಂದಿದ್ದೀವಿ. ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಪ್ರತಿ ಒಬ್ಬ ವ್ಯಕ್ತಿನೂ ಕೂಡ ತುಂಬಾ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಉಪನಯನ ಕಾರ್ಯಕ್ರಮ ಮೂರೇ ವರ್ಷದ ಕಾರ್ಯಕ್ರಮ. ಈ ವರ್ಷದ ಕಾರ್ಯಕ್ರಮ ಇನ್ನೂ ಉತ್ತಮವಾಗಿ ಇನ್ನೂ ವಿಜೃಂಭಣೆಯಿಂದ ಮಾಡಬೇಕಾಗಿ ಎಲ್ಲರಿಗೂ ನಾವು ಈ ಒಂದು ಪತ್ರಿಕಾ ಮಾಧ್ಯಮದಿಂದ ಎಲ್ಲರೂ ಭಾಗವಹಿಸಲಿ ಅನ್ನೋ ಉದ್ದೇಶಕ್ಕಾಗಿ ಇದನ್ನ ಮಾಡ್ತಾ ಇದ್ದೀವಿ. ಕಾರ್ಯಕ್ರಮಗಳು ಯಾವ್ಯಾವ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಪ್ಪ ಅಂತಂದ್ರೆ ನಿಮ್ಗೆ ಹೇಳ್ಬೇಕಂದ್ರೆ, ನಿನ್ನೆ ಆ, ಕಾರ್ಯಕ್ರಮ ಇತ್ತು ಒಂದು. ಆ ಕಾರ್ಯಕ್ರಮ ಮೊದಲನೇ ಕಾರ್ಯಕ್ರಮ ಆಗಿತ್ತು. ದೇವಸ್ಥಾನಗಳಿಗೆ, ಪ್ರತಿಯೊಂದು ದೇವಸ್ಥಾನಗಳಿಗೆ ಉಡಿ ತುಂಬೋ ಕಾರ್ಯಕ್ರಮ ಮಾಡಿದ್ದೀವಿ. ಆ ಕಾರ್ಯಕ್ರಮ ಆದ ನಂತರ ಹದಿನೇಳನೇ ತಾರೀಕು ನಾಳೆ ಕಾರ್ಯಕ್ರಮ ಆ, ಹಾಲ್ಗಂಬ ಹಾಕುವಂತ ಕಾರ್ಯಕ್ರಮ. ಈಗ ಮದುವೆ ಕಾರ್ಯಕ್ರಮ ಇದೆಯಲ್ಲ, ಆ ಕಾರಣಕ್ಕೋಸ್ಕರ ಹಾಲ್ಗಂಬ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದೀವಿ. ಈ ವರ್ಷನೂ ಕೂಡ ಹಾಲ್ಗಂಬ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಲ್ಗಂಬ ಕಾರ್ಯಕ್ರಮದಲ್ಲಿ ಮುನ್ನೂರು ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ಕಾರ ಅದೇ ರೀತಿಯಿಂದ ಆ ಪ್ರತಿ ಒಬ್ಬ ಮಹಿಳೆ ಆ ಮುತ್ತೈದೆಯರು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲಿ. ಅದೇ ರೀತಿ ಹದಿನೆಂಟನೇ ತಾರೀಕಿಗೆ ಆಧ್ಯಾತ್ಮಿಕ ಚಿಂತಕರಾದಂತಹ ಡಿ ಸಿ ಬಾಕಳೆ ಅವರಿಂದ ಒಂದು ಪ್ರವಚನ, ಅಂದ್ರೆ ದುರ್ಗಾ ಪಾರಾಯಣ ಹಾಗೂ ಉಪನಯನ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸೋದಕ್ಕೆ ಅವರಿಗೆ ನಾವು ಆಹ್ವಾನ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೂ ಕೂಡ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೀನಿ. ನೆಕ್ಸ್ಟ್ ಇನ್ನು ಹತ್ತೊಂಬತ್ತನೇ ತಾರೀಕಿಗೆ ಒಂದು ಒಳ್ಳೆ ಆ, ದಿವಸ. ಹತ್ತೊಂಬತ್ತನೇ ತಾರೀಕಿಗೆ ಸಾಯಂಕಾಲ ಆರು ಗಂಟೆಗೆ ಆ, ಎಲ್ಲಾ ವಟುಗಳಿಗೆ ಏನು ನಮ್ಮ ಮುಂಜಿ ಕಾರ್ಯಕ್ರಮ ಬರ್ತಾ ಇದ್ದಾವೆ, ಆ ವಟುಗಳಿಗೆ ಹಳದೆ ಅಂದ್ರೆ ಏನು ನಮ್ಮ ಅರ್ಶಿನ ಕಾರ್ಯಕ್ರಮ ಇದೆಯಲ್ಲ, ಆ ಕಾರ್ಯಕ್ರಮ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ರೀತಿ.